ಈ ನನ್ನ ಹೆಸರು ಡಾಕ್ಟರ್ ಕೆ ಎಸ್ ಜಯರಾಮ್ ಅಂತೇಳಿ. ಮಂಡ್ಯದಲ್ಲಿ ಈಗ ನಾನು ಐವತ್ತೈದು ವರ್ಷದಿಂದ ಉಚಿತ ಚಿಕಿತ್ಸೆಯನ್ನು ಪಶುಗಳಿಗೆ ನೀಡ್ತಾ ಇದ್ದೇನೆ. ನನ್ನ ಬಗ್ಗೆ ಹೆಚ್ಚು ಕಡಿಮೆ ಮಂಡ್ಯದಲ್ಲಿ ಎಲ್ಲ ಜನತೆಗಳಿಗೆ, ರೈತಾಪಿ ಜನಗಳಿಗೆ ಗೊತ್ತಿದೆ. ಈ ದಿವಸ ನಮ್ಮ ನಟರಾಜರವರು, ಸಂತಕಸಗೆರೆ ನಟರಾಜರವರು ಜೀವನ್ದಾರ ಬ್ಲಡ್ ಡೊನೇಷನ್ ಕ್ಯಾಂಪ್ ಅನ್ನೋದೇಳಿ ಒಂದನ್ನು ಸತತ ಸುಮಾರು ಈಗ ಒಂದು ಹದಿನೈದು ಹದಿನಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ಹೆಚ್ಚು ಕಡಿಮೆ ಮುನ್ನೂರು ಮುನ್ನೂರೈವತ್ತರವರೆಗೂ ಮಾಡಿದ್ದಾರೆ. ಈ ದಿವಸ ಅವರು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸತತವಾಗಿ ಮಾಡಿ ಗಿನ್ನೀಸ್ ರೆಕಾರ್ಡ್ಗೆ ದಾಖಲೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದಾರೆ. ಇದಕ್ಕಾಗಲೇ ನಾನು ಎಂಟತ್ತು ದಿವಸಗಳ ಹಿಂದೆಯೇ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಅದಕ್ಕಾಗಿ ಒಂದು ಪ್ರಚಾರಕ್ಕಾಗಿ ಒಂದು ಕೊಟ್ಟು ಒಂದು ಬೈಟ್ ಕೊಟ್ಟು ಕೂಡ ಕೊಟ್ಟಿದ್ದೀನಿ. ಅದರಲ್ಲಿ ಈಗಾಗಲೇ ಹತ್ತಾರು ನೂರಾರು ಆ, ಹಳ್ಳಿಯ ಜನಗಳು ಫೋನ್ ಮಾಡಿ ಇವರಿಗೆ ವಿಷಯ ತಿಳ್ಕೊಂಡಿದ್ದಾರೆ. ಹೇಗೆ ಏನು ನಾವೇನು ಮಾಡಬೇಕು ಅಂತೇಳಿ ಪ್ರತಿಯೊಂದನ್ನು ಇವರು ಅವರಿಗೆ ಉದಾಹರಣೆ ಸಮೇತ ವಿವರಿಸಿ ತಿಳಿಸಿದ್ದಾರೆ. ಈ ರೀತಿ ನಾವು ಮಾಡ್ತಾ ಇದ್ವಿ ಫಂಕ್ಷನ್ನು, ತಾವುಗಳು ದಯವಿಟ್ಟು ಬರಬೇಕು, ನಮಗೆ ಬ್ಲಡ್ ಡೊನೇಷನ್ಗೆ ಅವಕಾಶ ಮಾಡಿಕೊಡ್ಬೇಕು ನೀವೆಲ್ಲ ಬಂದು ಅಂತ ಕೇಳ್ಕೊಂಡಿದ್ದಾರೆ. ಅದಕ್ಕೆ ತಕ್ಕಂತೆ ನಾನು ಕೂಡ ಅವರಿಗೆ ಪ್ರೋತ್ಸಾಹ ಮಾಡಿ ಈ ದಿವಸ ಸುಮಾರು ಜನ ನನ್ನ ಸ್ನೇಹಿತರುಗಳು, ರೈತರುಗಳು ಇಂಥವರೆಲ್ಲ ಬಂದಿದ್ದಾರೆ, ಬಂದು ಕೊಡ್ತಾ ಇದ್ದಾರೆ, ಮಾತಾಡಿಸ್ತಾ ಇದ್ದಾರೆ. ಈಗಾಗಲೇ ನನ್ನನ್ನು ನಾನು ಬೆಳಗ್ಗೆ ಬಂದು ಇದನ್ನು ನೋಡಿ ತುಂಬ ಸಂತೋಷವಾಯಿತು. ನಾನು ಈಗ ನಟರಾಜ್ ಅವರಿಗೆ ಸನ್ಮಾನ ಕೂಡ ಮಾಡಿ ಹಾರೈಸಿದ್ದೀನಿ. ನಿನ್ನ ಜೀವನದಲ್ಲಿ ಉತ್ಕೃಷ್ಟವಾದ ಕೆಲಸ ಮಾಡ್ತಾ ಇದ್ದೀ, ದೇಶ ಸೇವೆ ಮಾಡೋ ದೇಶಾಭಿಮಾನ ಇರ್ತಕ್ಕಂಥ ಆರ್ಮಿ ಸೈನಿಕರೇನಿದ್ದಾರೆ ಅದು ಒಂದು ಕಡೆ, ಆ ಸೈನಿಕರು ಯುದ್ಧದಲ್ಲಿ ತೊಂದರೆಯಾಗಿ ಜೀವನಕ್ಕೆ ಜೀವನದ ಜೀವವನ್ನು ತೊರೆಯುವಂಥ ಸ್ಥಿತಿ ಬಂದಾಗ ಅವರಿಗೆ ಬೇಕಾಗುವಂಥ ಆಹಾರ ಬ್ಲಡ್, ರಕ್ತ. ಈ ರಕ್ತವನ್ನು ನೀನು ಇಲ್ಲಿಂದ ಒದಗಿಸ್ಕೊಡ್ತಾ ಇದೆಯಲ್ಲ, ಇದಕ್ಕಿಂತ ದೊಡ್ಡ ಸೇವೆ ಇನ್ನಿಲ್ಲ. ಈ ಸೇವೆಗೆ ನಾನು ತಲೆಬಾಗಿ ನಿನಗೆ ನಮಸ್ಕರಿಸ್ತಾ, ನೀನು ಚಿಕ್ಕವನು ತುಂಬ ನನಗೆ, ಆದರೂ ನಾನು ನಮಸ್ಕರಿಸ್ತೀನಿ ನಿನಗೆ. ನಿನ್ನ ಸೇವೆ is very great and very great. I I pray God for success.